ಖಾಸಗಿ ಶಾಲೆಗಳಲ್ಲಿ ಸಿಗುವಂತಹ ಎಲ್ಲ ರೀತಿಯಾದ ಸೌಲಭ್ಯಗಳು ಸರ್ಕಾರಿ ಶಾಲೆಯ ಮಕ್ಕಳಿಗೂ ಸಿಗಬೇಕು ಹಾಗೂ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ದೊರೆಯಬೇಕು ಮತ್ತು ಮಕ್ಕಳ ದಾಖಲಾತಿ ಪ್ರಮಾಣವನ್ನು ಹೆಚ್ಚಾಗಬೇಕು ಎಂಬುವ ಉದ್ದೇಶದಿಂದ ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ನೆರಳೂರು ಗ್ರಾಮಸ್ಥರು ಒಟ್ಟಿಗೆ ಸೇರಿ ಎನ್.ಜಿ.ಒ ಸಂಘ ಸಂಸ್ಥೆಗಳ ಮೂಲಕ ಮತ್ತು ನೆರಳೂರು ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ನೆರಳೂರು ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಕನ್ನಡ ಮತ್ತು ಆಂಗ್ಲ ಪ್ರಾಥಮಿಕ ಪಾಠಶಾಲೆಗೆ ಹೈಟೆಕ್ ಸ್ಪರ್ಶ ನೀಡಿದ್ದಾರೆ ಎಂದರೆ ತಪ್ಪಾಗಲಾರದು. ಹೌದು, ಈಗಾಗಲೇ ಎನ್.ಜಿ.ಒ ಸಂಘ ಸಂಸ್ಥೆಗಳ ಮೂಲಕ ಮತ್ತು ನೆರಳೂರು ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ನೆರಳೂರು ಸರ್ಕಾರಿ ಹಿರಿಯ ಕನ್ನಡ ಮತ್ತು ಆಂಗ್ಲ ಪ್ರಾಥಮಿಕ ಪಾಠಶಾಲೆಗೆ ಉತ್ತಮವಾದ ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಜೊತೆಗೆ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನಕ್ಕೆ ಸಂಬಂಧಿಸಿದ ಲ್ಯಾಬ್, ಕ್ರೀಡಾಂಗಣ ಸೇರಿದಂತೆ ಮಕ್ಕಳ ಕಲಿಕೆಗೆ ಬೇಕಾದ ಎಲ್ಲ ರೀತಿಯಾದ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದ್ದು, ಇಂದು ಕೂಡ ರಿಲ್ಯಾಂಟೋ ಗ್ಲೋಬಲ್ ಪ್ರೈವೇಟ್ ಇಂಡಿಯಾ ಲಿಮಿಟೆಡ್ ವತಿಯಿಂದ ಸುಮಾರು ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತವಾದ ನೂತನ ಗಣಕಯಂತ್ರದ ಕೊಠಡಿಯನ್ನು ಕಟ್ಟಿಸಿಕೊಟ್ಟಿದ್ದು, ಇಂದು ನೂತನ ಗಣಕಯಂತ್ರದ ಕೊಠಡಿಗೆ ಗಣ್ಯರು ಮತ್ತು ಗ್ರಾಮಸ್ಥರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನೆರಳೂರು ಸರ್ಕಾರಿ ಹಿರಿಯ ಕನ್ನಡ ಮತ್ತು ಆಂಗ್ಲ ಪ್ರಾಥಮಿಕ ಪಾಠಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಎಲ್ಲ ಮಕ್ಕಳಿಗೆ ಜೈ ಶ್ರೀರಾಮ್ ಕನ್ಸ್ಟ್ರಕ್ಷನ್ ವತಿಯಿಂದ ಸ್ಕೂಲ್ ಬ್ಯಾಗ್ಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ರಿಲ್ಯಾಂಟೋ ಗ್ಲೋಬಲ್ ಪ್ರೈವೇಟ್ ಇಂಡಿಯಾ ಲಿಮಿಟೆಡ್ನ ವಿನ್ಸೆಂಟ್, ಯಶವಂತ್, ರಾಜನ್, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್, ನೆರಳೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ರತ್ನಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಭಾಗ್ಯಮ್ಮ, ಮಂಜುಳಾ, ಭವ್ಯ, ಮಲ್ಲಿಕಾರ್ಜುನ, ನಂದ ಲೋಕೇಶ್, ಮುಖಂಡರಾದ ನೆರಳೂರು ಸತೀಶ್, ಶಶಿಕುಮಾರ್, ನೆರಳೂರು ರಂಜಿತ್, ಹರೀಶ್, ಗೌರಿ, ಕಾಂತೇಶ್, ಎನ್ಎಸ್ ಪ್ರಭು ಮತ್ತು ನೆರಳೂರು ಗ್ರಾಮಸ್ಥರು ಮತ್ತು ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಮೊದಲಿಂದಲೂ ಒಂದು ವಿದ್ಯಾಕ್ಷೇತ್ರವಾಗಿ ವಿದ್ಯೆಗೆ ತನ್ನದೇ ಆದಂಥ ಕೊಡುಗೆಯನ್ನು ಬರ್ತಾ ಇರ್ತಕ್ಕಂಥದ್ದು ನೆರಳೂರು ಹಿರಿಯ ಪ್ರಾಥಮಿಕ ಶಾಲೆ. ಇದಕ್ಕೆ ನಮ್ಮ ಪೂರ್ವಿಕರು ಈ ಸ್ಥಳವನ್ನು ಕೊಟ್ಟು ಈ ಒಂದು ಕಟ್ಟಡವನ್ನು ಬಹಳ ಹಳೆಯದಾಗಿದೆ ಮತ್ತು ಬಹಳ ಹಳೆಯದಾಗಿತ್ತು, ಹೆಂಚಿನ ಒಂದು ಕಟ್ಟಡ ಇತ್ತು, ಅದು ಒಂದು ಮರು ನಿರ್ಮಾಣ ಮಾಡಬೇಕು ಅಂತೇಳಿ ಆ ಸ್ಥಳದಲ್ಲಿ ಆ ಕಟ್ಟಡ ಆಯಿತು.
ನಾವಿಲ್ಲಿ ಒಂದು ವರ್ಷ ಹಿಂದೆ ಬಂದಾಗ ನಿಮ್ಮದೇ ಗ್ರಾಮದ ಆ, ಸದಸ್ಯರಾದ ಮಧು ಮತ್ತು ಶಶಿ ಅವರು ನಮ್ಮನ್ನು ಒಂದು ವೇದಿಕೆ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅದನ್ನು ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಅದು ಆ ಕನಸು ಇವತ್ತು ನನಸಾಗಿದೆ. ಮಕ್ಕಳಿಗೆ ಆದಷ್ಟು ಕಂಪ್ಯೂಟರ್ದು ಇಂಪಾರ್ಟೆನ್ಸ್ ಏನಿದೆ ಅದನ್ನು ನಾವು ಇಲ್ಲಿ ತ ಕರ್ಕೊಂಡು ಬಂದಿದ್ದೀವಿ. ಹಾಗೆ ನಮ್ಮಿಂದ ಎಷ್ಟು ಮುಂದೆ ಆಗುತ್ತೆ ಅದನ್ನೆಲ್ಲ ಮಾಡಿ ಕೊಡ್ತೀವಿ ಅಂತ ನಾವು ಅವ್ರ ಜೊತೆ ಅವ್ರ ಜೊತೆ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈ ಕೆಲಸದಲ್ಲಿ ನಮ್ಮ ಕಂಪನಿಯಿಂದನೂ ತುಂಬ ಜನ ವಾಲಂಟಿಯರ್ಸ್ ಎಲ್ಲ ಬಂದು ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಅವ್ರು ಎಲ್ರಿಗೂ ನಂದು ನನ್ನ ಪರವಾಗಿ ಹಾಗೂ ರಾಜನ್ ಮತ್ತು ನಾ ಇಬ್ರು, ರಾಜನ್ ಕನ್ನಡ ಬರಲ್ಲ, ಅದಕ್ಕೆ ನಾನು ಅವ್ರ ಪರವಾಗಿ ನಾನು ಎಲ್ ಎಲ್ರಿಗೂ thanks ಹೇಳ್ತಾ ಇದ್ದೀನಿ. ಹಾಗೆ ಶಶಿ ಅವರು ಮತ್ತು ಮಧು ಅವ್ರ ಫ್ಯಾಮಿಲಿ ಅವರೆಲ್ಲ ತುಂಬ ಜನ ಇಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ನಮ್ಮ ಪರವಾಗಿ ತುಂಬ ಧನ್ಯವಾದಗಳು. ಈ ನಮ್ಮ ಒಂದು ಏನು ಕೊಡುಗೆ ಇದೆ ಈ ಶಾಲೆಯ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ, ಹಾಗೆ ಆದಷ್ಟು ಅವರಿಗೆ ತುಂಬ ಹೊಸ ಅವಕಾಶಗಳು ದೊರಕಲಿ ಅಂತ ಕೇಳ್ತಾ ಒಂದು ಒಂದೆರಡು ಮಾತನ್ನು ಮುಗಿಸ್ತೀನಿ. ಹಾಗೆ ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆಲ್ಲ ಹೆಲ್ಪ್ ಮಾಡಿದ್ದಾರೆ ನಮ್ಮ ಕಂಪನಿ ಸಿಬ್ಬಂದಿಯವರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದ.
ಇಲ್ಲಿ ನಮಗೆ ಟೆಂಪ್ರವರಿ ಟೀಚರ್ ಅಂದರೆ ನಾವು ಪಂಚಾಯಿತಿಯಿಂದ ಒಬ್ಬರನ್ನ ಟೀಚರ್ ನೋಡಿಕೊಂಡು ಪಂಚಾಯಿತಿಯಿಂದ ನಾವು ಅನುದಾನ ಒಂದು
ರೆಮ್ಯುನರೇಷನ್ ಕೊಡ್ತಾ ಇದೀವಿ.
ಕೊಡ್ತಾ ಇದ್ದೀವಿ. ಅದು ಸಾಕಾಗೋದಿಲ್ಲ. ಯಾಕಂದರೆ ಅವರು ಈಗಿನ ಒಂದು ಜೀವನ ಇದರಲ್ಲಿ ಅವರಿಗೆ ನಾವು ಕೊಡ್ತಾ ಇರ್ತಕ್ಕಂಥ ಒಂದು ಐದು ಸಾವಿರ ನಮ್ಗೆ ಸಾ ಅವ್ರಿಗೆ ಸಾಕಾಗ್ತಾ ಇಲ್ಲ. ಅದ್ರ ಜೊತೆಗೆ ತಾವು ಒಂದಷ್ಟು ಕೊಡಬೇಕು ಅಂತ ನಾವು ಒಂದು ಮನವಿ ಮಾಡ್ಕೊಳ್ತಿದ್ದೀವಿ. ಅದಾದರೆ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ, ಆ ಟೀಚರ್ಸ್ಗೆ ಒಬ್ಬ ಟೀಚರ್ಸ್ ಇದ್ದಾರೆ, ನಾವು ಇದು ಮಾಡಿ ಇದು ಮಾಡ್ಕೊಂಡಿದ್ದೀವಿ. ಅವ್ರಿಗಾದರೆ ನೀವು ಅದ್ರ ಜೊತೆಗೆ ಒಂದು ಸ್ವಲ್ಪ ಅನುದಾನ ಕೊಟ್ಟರೆ ಪ್ರತಿ ತಿಂಗಳು ಒಳ್ಳೆ ಕೋಚಿಂಗ್ ಇನ್ನೂ ಪೂರ್ಣಾವಧಿ ಅಂದರೆ ದಿನ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅವರಿಗೆ ಟೀಚಿಂಗ್ ಮಾಡೋಕ್ಕೆ ಸಮಯ ಆಗುತ್ತೆ. ಅವರ ಒಂದು ಜೀವನ ಶೈಲಿನೂ ಉತ್ತಮ ಆಗುತ್ತೆ ಅಂತ ನಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೀನಿ.
ರಿಲ್ಯಾಂಟೋ ಕಂಪನಿಯಿಂದ ಆಗಮಿಸಿರ್ತಕ್ಕಂಥ ರಾಜನ್ ಗೌರವರು ಆ್ಯಂಡ್ ಯಶವಂತ್ ನಾಯಕ್ ಅವರು ಮತ್ತು ವಿನ್ಸೆಂಟ್ ಅವರೇ, ರಾಮ್ ಗುರುನಾಯಕ್ ಅವರೇ ಮತ್ತು ಅನೂಷ್ ಅವರೇ, ನನ್ನೆಲ್ಲ ಆತ್ಮೀಯ ಪಂಚಾಯತ್ ಅಧ್ಯಕ್ಷರು, ಸದಸ್ಯರುಗಳೇ, ಶಿವಕುಮಾರ್ ಅವರೇ, ಮತ್ತು ಎಲ್ಲ ನನ್ನ ಇಲ್ಲಿ ಆತ್ಮೀಯರು ಸುಮಾರು ಜನ ಇದ್ದೀರಿ, ಹಿರಿಯರು ಇದ್ದೀರಿ, ಮತ್ತು ನಾಲ್ ರಿಲ್ಯಾಂಟೋ ಕಂಪ್ನಿಯ ಸಿಬ್ಬಂದಿ ವರ್ಗದವರು. ಆನೇಕಲ್ ತಾಲೂಕಿನಲ್ಲಿ ಅನುದಾನಕ್ಕೇನು ಕೊರತೆ ಇಲ್ಲ. ನಮ್ಮಲ್ಲಿ ಇನ್ನೂರ ಎಂಬತ್ತೇಳು ಶಾಲೆ ಇದೆ. ಎಲ್ಲ ಶಾಲೆಗಳಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಹಲವಾರು ಕಂಪ್ನಿಗಳು ಆನೇಕಲ್ ತಾಲೂಕಿನಲ್ಲಿ ಕೈ ಜೋಡಿಸ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾದ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ ಅಂತ ಹೇಳಿದ್ರೆ because of ಇಂಥ ಒಳ್ಳೆ ಎಜುಕೇಟೆಡ್ಡು ನಮ್ಮ ಶಾಲೆಗಳಿಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು, ನಮ್ಮ ಪಂಚಾಯಿತಿಗಳು ನಮ್ಮ ಶಾಲೆಗಳ ಜೊತೆ ಕೈ ಜೋಡಿಸ್ತಾ ಇರ್ತಕ್ಕಂಥ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಎಜುಕೇಷನಲ್ ಪ್ರೋಗ್ರೆಸ್ ಏಯ್ಟಿ ಪರ್ಸೆಂಟ್ ಇದೆ. ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಸರ್ಕಾರಿ ಶಾಲೆಗಳಲ್ಲಿ ಎಂಬತ್ತು ಪರ್ಸೆಂಟ್ ಫಲಿತಾಂಶ ಇದೆ, ಹಂಡ್ರೆಡ್ಗೆ ಏಯ್ಟಿ ಮಕ್ಕಳು ಪಾಸ್ ಆಗ್ತಾ ಇದ್ದಾರೆ, ಹೈಯರ್ ಎಜುಕೇಷನ್ಗೆ ಹೋಗ್ತಾ ಇದ್ದಾರೆ ಅಂದರೆ it is a good achievement. Because ನಮಗೆ ಪ್ರೈಮರಿ ಎಜುಕೇಷನಿಂದ ಎಲ್ಲ ಶಾಲೆಗಳಲ್ಲಿ ಉತ್ತಮವಾದಂಥ ಸಪೋರ್ಟ್ ಸಿಗ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಸೊ ಇದು ರಿಯಲಿ ವೆರಿ ನಮ್ಮ ಮಕ್ಕಳುಗಳಿಗೆ ಕಂಪ್ಯೂಟರ್ ಎಜುಕೇಷನ್ ತುಂಬ ಮುಖ್ಯ. ಯಾಕೆ ನಮ್ಮ ಇವರು ಹೇಳಿದಾಗೆ ಈಗಿನ ಕಾಲದಲ್ಲಿ ನಮ್ಮ ಈ ಒಂದು ಕಾಂಪಿಟೇಟಿವ್ ವರ್ಲ್ಡಲ್ಲಿ ನಮ್ಮ ಮಕ್ಕಳಿಗೆ ಹೆಚ್ಚು ಹೆಚ್ಚು ಕಂಪ್ಯೂಟರ್ ಶಿಕ್ಷಣ ಬೇಕಾಗುತ್ತೆ. ಇದು ತುಂಬ ಅವಶ್ಯಕತೆ ಇತ್ತು. ಒಂದು ಉತ್ತಮ ವಾತಾವರಣವನ್ನು ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ನೀವು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು ನೀವು ತುಂಬ ಹೆಮ್ಮೆಯ ವಿಷಯ ಸರ್. ಇದನ್ನು ನಾವು ಮುಂದುವರಿಸ್ಕೊಂಡು ನಮ್ಮ ಮಕ್ಕಳಿಗೆ ಉತ್ತಮವಾದ ಎಜುಕೇಷನ್ ಕೊಡೋದಕ್ಕೆ ನಾವು ನಿಜವಾಗ್ಲೂ ಸಫಲ ಪಡ್ತೇವೆ. ತಾವು ಹೇಳಿದರು ಕಂಪ್ಯೂಟರ್ ಟೀಚರ್ಸ್ ಇಲ್ಲ ಅಂತ ಹೇಳಿ ತಾವು ದಯವಿಟ್ಟು ಟ್ರೈ ಮಾಡಿ. ನಾನು ಸಹ ಹಲವಾರು ಕಂಪ್ನಿಗಳು ನಮ್ಮ ಶಾಲೆ ಆನೇಕಲ್ ತಾಲೂಕು, ಎಸ್ಪೆಷಲಿ ಆನೇಕಲ್ನಲ್ಲಿ ಸುಮಾರು ಮುನ್ನೂರು ವೇಕೆನ್ಸಿ ಇದೆ ಟೀಚರ್ ಪೋಸ್ಟ್. ಇನ್ನೂರ ಅರವತ್ತೇಳು ಸ್ಕೂಲ್ ಇರೋದು, ವೇಕೆನ್ಸಿ ಇರೋದು three hundred. In spite of that we are giving good education. ಅದಕ್ಕೆ ಕಾರಣ ನಿಮ್ಮಂಥವರು ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥದ್ದು. ಯಾರು ತುಂಬ ಜನ ಟೀಚರ್ಸ್ಗಳೆಲ್ಲ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಸೆನ್ಸಾರ ಕಂಪ್ನಿ ಅಂತ ನಮ್ಮ ಆನೇಕಲ್ ತಾಲೂಕಿನಲ್ಲಿದೆ. ಅವರು ಕಂಪ್ಯೂಟರ್ ಎಜುಕೇಷನ್ನು, ಯೋಗ ಟೀಚರ್ಸ್ ಕೊಡ್ತಕ್ಕಂಥದ್ದು, ಫಿಸಿಕಲ್ ಎಜುಕೇಷನ್ ಟೀಚರ್ಸ್ ಕೊಡ್ತಕ್ಕಂಥದ್ದು, ಸಬ್ಜೆಕ್ಟ್ ಟೀಚರ್ಸ್ ಕೊಡೋದಕ್ಕೆ ಮುಂದೆ ಬಂದಿದ್ದಾರೆ. ಸೊ ಆಲ್ರೆಡಿ ಇವಾಗ ಫಿಫ್ಟಿ ಸೆವೆನ್ ಟೀಚರ್ಸು ಅವ್ರ ಕಡೆಯಿಂದ ನಮ್ಮ ತಾಲೂಕಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ನಾನು ಅವ್ರನ್ನ ಅಪ್ರೋಚ್ ಮಾಡ್ತೇನೆ, ಇಲ್ಲಿಗೆ ಪರ್ಮನೆಂಟಾಗಿ ಒಬ್ಬರನ್ನ ಕಂಪ್ಯೂಟರ್ ಟೀಚರ್ಸನ್ನ ಕೊಡೋಕ್ಕೆ ಹೇಳ್ತೇನೆ, ಅಥವಾ ಈಗ ವರ್ಕ್ ಮಾಡ್ತಾ ಇರೋರಿಗೆ ಫೈನಾನ್ಷಿಯಲ್ ಸಪೋರ್ಟ್ ಮಾಡೋದಕ್ಕೆ ನಾನೊಂದು ಪ್ರಪೋಸಲ್ನ ಅವ್ರಿಗೆ ಕೊಡ್ತೇನೆ. ಸಾಧ್ಯವಾದಷ್ಟು ತಾವು ಟ್ರೈ ಮಾಡಿ ಸರ್, ನಮ್ಮ ಇಲಾಖೆ ಕಡೆಯಿಂದ ನಾನು ಟ್ರೈ ಮಾಡಿ ಅದನ್ನು ಮಾಡಿಸ್ಕೊಡೋಣ ಅಂತ ಹೇಳ್ತಾ, ನಿಜವಾಗ್ಲೂ ಸಂತೋಷ ಆಗುತ್ತೆ. ಈಗಿನ ರೂಲ್ಸ್ ಏನಿದೆ ಅಂದರೆ, ಸರ್ಕಾರಿ ಶಾಲಾ ಅವಧಿಯಲ್ಲಿ ಸ್ಕೂಲ್ ಟೈಮಿಂಗ್ಸಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಬಾರ್ದು, ಮಕ್ಕಳುಗಳನ್ನು ಕೂರಿಸಬಾರ್ದು, ಸ್ಕೂಲ್ ಟೀಚರ್ನ ಕರಿಬಾರ್ದು, ಎಜುಕೇಷನ್ಸ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಕ್ರಮವಹಿಸಿ ಅಂತ ಸರ್ಕಾರ ಆದೇಶ ಇದೆ. ಆ ನಿಟ್ಟಿನಲ್ಲಿ ನಿಜವಾಗ್ಲೂ ಖುಷಿ ಆಗುತ್ತೆ. ಇವತ್ತು ಯಾವುದೇ ಮಕ್ಕಳು ಟೀಚರ್ಸ್ಗಳು ಈ ಕಾರ್ಯಕ್ರಮದಲ್ಲಿ ಇಲ್ಲ, ನೀವು ಬಂದಿದ್ದೀರಾ, ನೀವು ಕಟ್ಟಿರ್ತಕ್ಕಂಥ ಒಂದು ಶಿಕ್ಷಣ ಒಂದು ಕೊಠಡಿಯನ್ನು ನಮ್ಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀರಾ. ಇದು ತುಂಬ ಸಂತೋಷಕರವಾದ ವಿಷಯ. ಇದರಿಂದ ನಿಜವಾಗ್ಲೂ ಸೊ we are good. ನಿಮ್ಮೆಲ್ಲ ಉದ್ದೇಶ ಏನು, ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಸಿಗಬೇಕು ಅನ್ನೋದು, ಅದು ಖಂಡಿತವಾಗಿ ಫುಲ್ಫಿಲ್ ಆಗುತ್ತೆ ಸರ್. ಅದ್ರ ಬಗ್ಗೆ ನಾನು ನಿಮ್ಗೆಲ್ಲರ ಅದ್ರ ಪರವಾಗಿ ನಾನು ಅಶೂರೆನ್ಸ್ ಕೊಡ್ತೇನೆ. ನಮ್ಮ ಆನೇಕಲ್ ತಾಲೂಕಿನಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳು ನಿಜವಾಗ್ಲೂ ಉತ್ತಮವಾದಂಥ ಶಿಕ್ಷಣವನ್ನ ಪಡೆಯೋದಕ್ಕೆ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರು ಸಹಕಾರ ನೀಡ್ತಾರೆ, ಎಲ್ಲ ಪಂಚಾಯತಿನಲ್ಲೂ ಸಹಕಾರ ಇದೆ, ಅದರಲ್ಲೂ ಇಲ್ಲಿ ಮಾತ್ರ ವಿಶೇಷವಾದಂಥ ಸಹಕಾರವನ್ನು ನಾನು ಕಂಡಿದ್ದೇನೆ. ತಮಗೆಲ್ಲರಿಗೂ ನಾನು ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. Thank you.
ಬಂದಿರೋ ಎಲ್ಲ ಮುಖ್ಯ ಅತಿಥಿಗಳಿಗೂ ಮತ್ತು ರಿಲೆಂಟೋ ಕಂಪ್ನಿಯ ಎಲ್ಲ ಸಿಬ್ಬಂದಿಗಳಿಗೂ ಮತ್ತು ಪಂಚಾಯಿತಿ ಸದಸ್ಯರಿಗೂ, ಇಲ್ಲಿ ಆಗಮಿಸಿರ್ತಕ್ಕಂಥ ಬಿ ಒ ಅವರಿಗೂ ಎಲ್ಲರಿಗೂ ಸಹ ಈ ಸಮಯದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಅವಶ್ಯಕತೆ ಏನಿದೆ ಅಂದರೆ, ಈಗ ಈಗಾಗಲೇ ಕಂಪ್ಯೂಟರ್ ಕೊಠಡಿ ತುಂಬ ಅದ್ಭುತವಾಗಿ ನಮ್ಮ ಸ್ನೇಹಿತರಾದ ಸತೀಶ್ ಅವರೇ ಕಟ್ಕೊಟ್ಟಿದ್ದಾರೆ. ತುಂಬ ಒರಿಜಿನಾಲಿಟಿ, ತುಂಬ ನೀರು ಬಿಟ್ಟು ನೀಟಾಗಿ ಎಲ್ಲ ವಿಂಡೋಸ್ ಆಗಿರ್ಬೋದು, ಕಿಟಕಿಗಳಾಗಿರ್ಬೋದು, ಬಾಗಿಲಾಗಿರ್ಬೋದು, ಎಲ್ಲ ಒರಿಜಿನಾಲಿಟಿಯಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತು ಅವ್ರ ಕಡೆಯಿಂದನೂ ಸಹ ಬ್ಯಾಗ್ಗಳನ್ನ ಸಹ ಒಂದು ಶಾಲೆಯ ಎಲ್ಲ ಮಕ್ಕಳಿಗೂ ಬ್ಯಾಗ್ಗಳು ಅವ್ರ ಕಡೆಯಿಂದ ಇದರಲ್ಲಿ ಏನು ಉಳಿಸ್ಕೊಂಡಿದ್ದಾರೋ ಅದನ್ನು ಉಳಿಸ್ಕೊಳ್ಳದೆ ಈ ಶಾಲೆಯ ಒಂದು ಮಕ್ಕಳಿಗೆ ಬ್ಯಾಗ್ಗಳನ್ನು ಕೊಡುವಂಥ ಒಂದು ಪ್ರಯತ್ನನೂ ಇದು ಮಾ ತಂದು ಇಲ್ಲಿ ವಿತರಿಸುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅಂದ್ರೆ ಕಾರ್ಯಕ್ರಮ ಅಂದರೆ ಇಲ್ಲಿ ಕೊಡಬಾರ್ದು ಅಂತ ಹೇಳಿರೋದ್ರಿಂದ ಅಲ್ಲೇ ವಿತರಿಸ್ತಾರೆ.
ಸತೀಶ ಮುಂದೆ ಬಾ. ಬಾರ ಇಲ್ಲಿ.
ಮತ್ತೆ ಕಂಪ್ಯೂಟರ್ಗಳ ಏನಿದೆಯೋ ರಿಕ್ರೂಟ್ಮೆಂಟು, ಇಲ್ಲಿ ಆ, ಒಂದು ಹತ್ತು ಕಂಪ್ಯೂಟರ್ಗಳ ಒಂದು ರಿಕ್ರೂಟ್ ರಿಕ್ರೂಟ್ಮೆಂಟ್ ಇದೆ.
ಬಾ. ಹೇಳಿದ ತಕ್ಷಣ ಬರ್ಬೇಕು, ಗೌರವ.
ದಯವಿಟ್ಟು ಕಂಪ್ನಿಯ ವತಿಯಿಂದ ಅದನ್ನ ತೆಗೆದುಕೊಡ್ಬೇಕಂತ, ಕಂಪ್ನಿಯ ವತಿಯಿಂದ ತೆಗೆದುಕೊಡ್ಬೇಕಂತ ಹೇಳ್ತಾ ನನ್ನ ಒಂದು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ನಾವು ರಿಲ್ಯಾಂಟೋ ಕಂಪನಿಯ ವತಿಯಿಂದ ಬಂದಿದ್ದೀವಿ ಇಲ್ಲಿ. ಆ, ಆ, ರಾಜನ್ ಗೌರ್ ಮತ್ತು ವಿನ್ಸೆಂಟ್ ಅವರು ಮತ್ತು ನಾನು ಯಶವಂತ್ ನಾಯಕ್ ಕಂಪನಿಯ ಆ, ಆ, ಅಧ್ಯಕ್ಷರಾಗಿ ಇಲ್ಲಿ ಬಂದಾಗ ಒಂದು ವರ್ಷದ ಹಿಂದೆ ನಾವಿಲ್ಲಿ ಬಂದು ಆ, ನಮಗೆ ಇಲ್ಲಿ ಆನೇಕಲ್ ತಾಲೂಕಿಂದ ಕೇಳ್ಕೊಂಡಿದ್ರು, ಈ ಕಂಪ ಈ ಶಾಲೆಗೆ ಒಂದು ಕಂಪ್ಯೂಟರ್ದು ಕಂಪ್ಯೂಟರ್ ಲ್ಯಾಬ್ದೊಂದು ಅವಸ್ಥೆ ಇದೆ, ಬೇಕೆ ಹೆಲ್ಪ್ ಬೇಕಿತ್ತು ಅಂತ. ಸೊ ಇನ್ನು ಇದನ್ನೆಲ್ಲ ಆ, ಒಂದು ವರ್ಷ ಆಯಿತು ನಮಗೆ ಇದೆಲ್ಲ ಸೆಟಪ್ ಮಾಡಿಕೊಡ್ಲಿಕ್ಕೆ. ಇವತ್ತು ಇದರ ಉದ್ಘಾಟನೆಗೋಸ್ಕರ ನಮ್ಮ ಆನೇಕಲ್ ತಾಲೂಕು ಬಿ ಒ ಅವ್ರು ಬಂದಿದ್ದರು ಹಾಗೂ ನಮ್ಮ ಕಂಪನಿಯಿಂದ ವತಿಯಿಂದ ಎಲ್ಲ ಆ, ಆ, ರಾಜನ್ ಮತ್ತು ವಿನ್ಸೆಂಟ್ ಅವ್ರು ಬಂದಿದ್ದರು. ಸೊ ಇವತ್ತು ಬೆಳಿಗ್ಗೆಯಿಂದ ನಾವು ಈ ಶಾಲೆಯ ಎಲ್ಲ ಮುಖ್ಯಸ್ಥರ ಜೊತೆ ಎಲ್ಲ ಚರ್ಚೆ ಮಾಡಿ ಇದನ್ನು ಅವರಿಗೆ ಇವತ್ತು ಹಸ್ತಾಂತರ ಮಾಡಿದ್ದೀವಿ. ಹಾಗೆ ಆ, ಮುಂದೆ ನಮ್ಮಿಂದ ಏನಾಗ್ತದೆ, ಕಂಪ್ಯೂಟರ್ ಲ್ಯಾಬ್ ಎಲ್ಲ ಸೆಟ್ ಮಾಡಿಕೊಡ್ಲಿಕ್ಕೆ ಅವರಿಗೆ ನಮ್ಮಿಂದ ಒಂದು ಮುಂದುವರ್ಸ್ಕೊಡ್ತೀವಿ ಅಂತ ನಾವು ಹೇಳ್ಕೊಡ್ತೀವಿ.
On behalf of uh, Relanto leadership team, uh, Yashwant, Shankar, Venkatesh, Vincent, and, and myself, uh, first of all, we are very thrilled that our Relanto Cares Corporate Social Responsibility Initiative has been able to help the school in building out a computer lab. Uh, as, as we are uh, miles away from this place, uh, I'm based out of Seattle, Yash is based out of California, but it is very fulfilling for us to be able to do something back for our community.
It's a very small uh, thing that we could do here in terms of supporting uh, the build out of a lab. Uh, but we are very grateful that in this age of uh, A I and technology, uh, we are able to um, support our community uh, and giving them an opportunity so that they can learn and they can be part of the opportunities that lie ahead. So we are very grateful to the, uh, the local panchayat, the school leadership team, uh, who were kind enough to give us this opportunity to contribute. Thank you so much.
ನೆರಳೂರಿಗೆ ಒಂದು ಶುಭ ದಿನ. ರಿಲ್ಯಾಂಟೋ ಕಂಪ್ನಿಯವರು ನಮಗೆ ಒಂದು ಸುಸಜ್ಜಿತವಾದಂಥ ಒಂದು ಕಂಪ್ಯೂಟರ್ ಲ್ಯಾಬನ್ನು, ಒಂದು ಕೊಠಡಿಯನ್ನು ಕಟ್ಟಿಕೊಟ್ಟಿದ್ದಾರೆ. ಈ ಒಂದು ವರ್ಷದ ಹಿಂದಿನ ಅವಧಿಯ ಹಿಂದಿನ ಇದೇ ಒಂದು ಸಮಯದಲ್ಲಿ ಅವರು ನಮಗೆ ನಮ್ಮ ಶಶಿಕುಮಾರು ಹಾಗೆ ನಮ್ಮ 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 ಊರಿನವರಾದಂಥ ಸತೀಶ್ ಅವರು ಈ ಒಂದು ಕಂಪನಿಯನ್ನು ಇಲ್ಲಿಗೆ ಮಧು ಅವರು ಈ ಅವ್ರನ್ನ ಕ ನಮ್ಮನ್ನು ಇಲ್ಲಿಗೆ ಕರ್ಕೊಂಬಂದು ಈ ಒಂದು ನಮ್ಮ ಶಾಲೆಯ ಒಂದು ಕಂಪ್ಯೂಟರ್ ಕೊಠಡಿಯನ್ನು ನೋಡಿಸಿ ನಾವೆಲ್ಲ ಅದನ್ನು ಇದು ಮಾಡಿಸಿದಾಗ ಅವರು ಈ ಕೊಠಡಿ ಈಗಾಗಲೇ ನಮ್ಮ ಸ್ಕೂಲಲ್ಲಿ ಇತ್ತು, ರನ್ನಿಂಗ್ ನಡೀತಾ ಇತ್ತು. ಇದನ್ನು ನೋ ಅದನ್ನು ನೋಡಿ ಇದರಲ್ಲಿ ಸುಸಜ್ಜಿತವಾಗಿಲ್ಲ, ನಾವೊಂದು ಕಟ್ಟಡ ಕಟ್ಕೊಡ್ತೀವಿ, ಬ ಒಂದು ಭವ್ಯವಾದ ಒಂದು ಒಂದು ಕೊಠಡಿ ಕಟ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟರು. ಅದರಂತೆಯೇ ಈ ಒಂದು ಜನವರಿಯಲ್ಲಿ ಬಂದು ನಮಗೆ ಇದೊಂದು ಪೂಜೆ ಮಾಡಿ ಹಸ್ತಾಂತರ ನಮ್ಮ ಸತೀಶ್ ಅವರಿಗೆ ಕಟ್ಕೊಡೋದಕ್ಕೆ ಒಂದು ಹ್ಯಾಂಡ್ ಓವರ್ ಮಾಡಿದ್ರು. ಸುಮಾರು ಒಂದು ಐದು ತಿಂಗಳಲ್ಲೇ ಇಂಥ ಒಂದು ಸುಸಜ್ಜಿತವಾದ ಕಟ್ ಭವ್ಯವಾದ ಒಂದು ಕಟ್ಟಡ ಆಗಿದೆ. ಈಗ ಈ ಉದ್ಘಾಟನೆ ಆಗಿ ಈ ಹಿಂದೆ ಮಾತಾಡಿದ್ದಾರೆ. ಇದಕ್ಕೆ ಬೇಕಾದಂತಹ ಒಂದು ಕಂಪ್ಯೂಟರ್ನ ಏನು ವ್ಯವಸ್ಥೆಗಳಿವೆ ನಾವು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಮಗೆ ಒಬ್ಬ ಕಂಡು ಕಂಪ್ಯೂಟರ್ ಟೀಚರು ಇದ್ದಾರೆ. ಅವರಿಗೆ ಈ ಒಂದು ವರ್ಷದಿಂದ ಅವರು ಅನುದಾನವೂ ಸಹ ಕೊಡ್ತಾಯಿದ್ರು ಒಂದು ವರ್ಷದಿಂದ. ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗಬೇಕು. ಯಾಕಂದರೆ ಸರ್ಕಾರದಿಂದ ನಮಗೆ ಅವ್ರಿಗೆ ನಮ್ಮ ಕಂಪ್ಯೂಟರ್ ಟೀಚರ್ಸ್ ಇಲ್ಲ. ನಾವು ಒಂದು ಪಂಚಾಯಿತಿಯಿಂದ ಒಂದು ಹತ್ತು ವರ್ಷದಿಂದ ಅವ್ರಿಗೆ ಅನುದಾನ ಕೊಟ್ಕೊಂಡು ಬರ್ತಾ ಇದೀವಿ, ಅವ್ರಿಗೆ ಅನುದಾನನೂ ಸಾಕಾಗ್ತಾ ಇಲ್ಲ. ಅದರಿಂದ ಇವ್ರನ್ನೇ ನಾವು ಕೇಳ್ಕೊಂಡಿದ್ದೀವಿ, ನೀವು ಮತ್ತೆ ಇದನ್ನು ಒಂದು ಒಂದು ಪ್ರೋಗ್ರಾಮ್ ಅಂತ ಮಾಡಿಕೊಂಡು ಮುಂದುವರಿಸ್ಕೊಂಡು ಹೋಗಬೇಕು, ನಮ್ಗೆ ಸಹಕಾರ ಕೊಡಬೇಕಂತ ಹೇಳಿದ್ದಾರೆ. ಖಂಡಿತ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾವು ಧನ್ಯವಾದಗಳನ್ನ ಹೇಳ್ತಾ ಅವ್ರಿಗೆ ನೆರಳೂರಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ.
ಏನಿದಿನ ನಮ್ಮ ನೆರಳೂರು ಗ್ರಾಮದಲ್ಲಿ ರಿಲಯಂಟೋ ಗ್ಲೋಬಲ್ ಪ್ರೈವೇಟ್ ಲಿಮಿಟೆಡ್ ಕಡೆಯಿಂದ ಸುಮಾರು ಒಂದು ಹದಿನೈದು ಲಕ್ಷ ರೂಪಾಯಿಯ ಒಂದು ಕಂಪ್ಯೂಟರ್ ರೂಮನ್ನು ಕಟ್ಟೋದಕ್ಕೆ ಅವರು ನಮಗೆ ಗುತ್ತಿಗೆ ಕೊಟ್ಟಿದ್ದರು. ಅದೇ ರೀತಿ ನಾವು ನಮ್ಮ ನಮ್ಮೂರ ಒಂದು ಶಾಲೆಗೆ ಒಂದು ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ತುಂಬ ಚೆನ್ನಾಗಿ ಬಂದಿದೆ ರೂಮ್ ಒಂದು. ಇದಕ್ಕೆ ಒಂದು ನಮ್ಮ ಕಾಂತೇಶಣ್ಣ ಹೇಳಿದಾಗೆ ಒಂದು ಇದಕ್ಕೆ ಕಂಪ್ಯೂಟ್ರುಗಳು ಸ್ವಲ್ಪ ಅವಶ್ಯಕತೆ ಇದೆ. ಅವ್ರು ಹೇಳಿದ್ದಾರೆ, ನಾವು ಕೊಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಈ ಒಂದು ಮುಖ್ಯವಾಗಿ ಇದಕ್ಕೆ ಒಂದು ಒಂದು ಯಾವುದೇ ಒಂದು ಕಾರ್ಯ ಬೇಕಂದರೆ ನಮ್ಮ ಶಶಿಕುಮಾರ್ ಅವರು ತುಂಬ ಕಷ್ಟ ಬಿದ್ದಿದ್ದನ್ನ ಅವ್ರ ಹತ್ರ ಕ ಆ ಕಂಪ್ನಿಯವ್ರ ಹತ್ರ ಮಾತಾಡಿ ಇದೊಂದು ಮಾಡಿದ್ದಾರೆ. ಅವ್ರಿಗೂ ಸಹ ಒಳ್ಳೆಯದಾಗಲಿ. ಅದೇ ರೀತಿ ಏನು ಇವತ್ತು ರಿಲಯಂಟ್ ಅವರು ಒಂದು ಮಾಡಿದ್ದಾರೆ, ಅವರು ಇದೇ ರೀತಿ ಒಂದು ಮಕ್ಕಳಿಗೆ ಮಕ್ಕಳಿಗೆ ಈ ಥರ ಒಂದು ಸರ್ಕಾರಿ ಶಾಲೆಗಳಿಗೆ ಆಗ್ತಾಯಿದೆ. ಅವರಿಗೆ ಇನ್ನೂ ಅದೇ ಹೆಚ್ಚಿನ ರೀತಿಯಲ್ಲಿ ಭಗವಂತ ಅವರಿಗೆ ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಒಂದು ಈ ಒಂದು ಸಹಕಾರಕ್ಕೆ ನಮ್ಮ ಮುದುವರು, ನಮ್ಮ ನಮ್ಮದೇ ಗ್ರಾಮದ ಮುದುವರು ಸಹ ಹೆಚ್ಚಿನ ಶ್ರಮ ಹಾಕಿದ್ದಾರೆ. ಅವ್ರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೀನಿ.
ಈ ದಿನ ನೆರಳೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಹದಿನೈದು ಲಕ್ಷ ರೂಪಾಯಿಯ ಒಂದು ಗಣಕೀಕೃತ ಯಂತ್ರದ ಒಂದು ಕೊಠಡಿಯನ್ನು ರಿಲ್ಯಾಂಟೋ ಗ್ಲೋಬಲ್ ಕಂಪನಿ ವತಿಯಿಂದ ನಮ್ಮ ಮಧು ಅವರ ಸಹಕಾರದೊಂದಿಗೆ ಈ ಒಂದು ಕೊಠಡಿ ಸುಚ ಸುಸಜ್ಜಿತವಾಗಿ ಇದೇ ಒಂದು ಗ್ರಾಮದ ನಮ್ಮ ಸತಿ ಸ್ನೇಹಿತರಾದ ಸತೀಶ್ರವರು ತುಂಬ ಅಚ್ಚುಕಟ್ಟಾಗಿ ಗುಣಮಟ್ಟದ ರೀತಿಯಲ್ಲಿ ಒಂದು ಈ ಕಟ್ಟಡನ ಕಟ್ ಕಟ್ಟಿಕೊಟ್ಟು ಅದರಲ್ಲಿ ಬಂದಿರೋದ ಒಂದು ಲಾಭವನ್ನು ಸಹ ಈ ಶಾಲೆಯ ಒಂದು ಮಕ್ಕಳಿಗೆ ಬ್ಯಾಗ್ಗಳನ್ನು ಕೊಡಿಸಿದ್ದಾರೆ. ಅವರಿಗೆ ತುಂಬ ಧನ್ಯವಾ ಧನ್ಯವಾದಗಳು. ಮತ್ತು ಈ ಒಂದು ಕಂಪ್ನಿಯ ಮುಖ್ಯಸ್ಥರಾದ ವಿನ್ಸೆಂಟ್ ಸಾರ್ಗೂ ಮತ್ತು ಯಶವಂತ್ ಸಾರ್ಗೂ, ಇನ್ನು ಇತರ ಇತರ ಮುಖ್ಯ ಮುಖ್ಯಸ್ಥರಿಗೂ ಮತ್ತು ಪ್ರದೀಪ್ ಸಾರ್ಗೂ ಎಲ್ಲರಿಗೂ ನನ್ನ ತುಂಬ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಇದೇ ರೀತಿ ಅವರ ಮುಂದೆ ನಾನು ಕಂಪ್ಯೂಟರ್ಗಳನ್ನ ಒಂದು ಹತ್ತು ಕಂಪ್ಯೂಟರ್ಗಳು ಬೇಕಾಗ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಮನವಿ ಮಾಡಿಕೊಂಡೆ. ಅದನ್ನು ಒಂದು ನಾವು ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಇದೇ ರೀತಿ ಒಂದು ಮಕ್ಕಳ ಒಂದು ಶಾಲೆಯಲ್ಲಿ ಮಕ್ಕಳ ಒಂದು ಗುಣಮಟ್ಟಕ್ಕೆ ಒಂದು ಕಂಪ್ಯೂಟರ್ಗಳ ಅವಶ್ಯಕತೆ, ಯಾಕಂದರೆ ಮುಂದೆ ಮುಂದೆ ಎಲ್ಲ ಎ ಐ ತಂತ್ರಜ್ಞಾನ ಇವೆಲ್ಲ ಕಲಿಬೇಕಾಗ್ತದೆ. ಅದರಿಂದ ಒಂದು ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ದಿನ ಈ ಒಂದು ಕಾರ್ಯಕ್ರಮನ ಆಜ ಆಯೋಜಿಸಿ ಒಂದು ಈ ಶಾಲೆಗೆ ಬಿ ಬಿ ಒ ಅವರ ಒಂದು ಉಪ ಉಪಸ್ಥಿತಿಯಲ್ಲಿ ಈ ಶಾಲೆಗೆ ಹಸ್ತಾಂತರ ಮಾಡಿಕೊಟ್ಟಿದ್ದಾರೆ.
ಸರ್ಕಾರಿ ಶಾಲೆ ಬಳಿ ಒಂದು ಸುಸಜ್ಜಿತವಾದ ಗಣಕಯಂತ್ರ ಕೊಠಡಿ ನಿರ್ಮಾಣವಾಗಿದೆ. ಇಲ್ಲಿ ರಿಲೆಂಟೋ ಕಂಪ್ನಿಯವರು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಇದನ್ನು ಕಟ್ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಎಲ್ಲ ಕಂಪ್ನಿಗಳು ಸಹ ಇದೇ ರೀತಿ ಸಹಕಾರ ಕೊಟ್ಟರೆ ಸರ್ಕಾರಿ ಶಾಲೆ ಏನು ಪ್ರೈವೇಟ್ ಶಾಲೆಗಿಂತೂ ಕಡಿಮೆ ಏನು ಇಲ್ಲ ಅಂತ ತೋರಿಸ್ಕೋಬೋದು. ಈ ಸರ್ಕಾರಿ ಶಾಲೆಯಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಡ್ಮಿಷನ್ಗಳಾಗ್ತವೆ. ಮಕ್ಕಳು ಎಲ್ಲನೂ ಸ್ವಲ್ಪ ಮಿಡ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗಳಿರ್ತವೆ. ಅವರು ಈ ತ ಸರ್ಕಾರಿ ಶಾಲೆಗೂ ಹೋಗೋಕ್ಕಾಗದೆ ಈ ಥರ ಪ್ರೈವೇಟ್ ಶಾಲೆಗೂ ಹೋಗೋಕ್ಕಾಗದೆ ತುಂಬ ಪರದಾಡ್ತಾ ಇರ್ತಾರೆ. ಯಾಕಂದರೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಇದು ಅಂದ್ರೇ ಅವ್ರದ್ದೇ ಸ್ವಲ್ಪ, ಯಾಕಂದರೆ ಪ್ರಾಬ್ಲಮ್ಮು ಜಾಸ್ತಿ ಅವ್ರಿಗೆ ಆಗೋದು. ಅಂಥವ್ರಿಗೆಲ್ಲ ಇಂಥ ಸುಸಜ್ಜಿತವಾದ ಕೊಠಡಿಗಳು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಉನ್ನತ ಶಿಕ್ಷಣ ಸಿಕ್ಕಿದ್ರೆ ಇನ್ನೂ ಹೆಚ್ಚಿನ ರೀತಿ ಅವ್ರಿಗೂ ಸಹ ಅನುಕೂಲ ಆಗ್ತೈತೆ. ಅದೇ ರೀತಿ ಇನ್ನು ಮತ್ತೊಮ್ಮೆ ರಿಲೆಂಟೋ ಕಂಪ್ನಿಗೆ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಸತೀಶ್ ಅವರು ಸಹ, ನಮ್ಮ ಊರಿನ ಗ್ರಾಮಸ್ಥ ಸತೀಶ್ ಅವರು ಸಹ ತುಂಬ ಚೆನ್ನಾಗಿ ಸುಸಜ್ಜಿತವಾಗಿ ಕೊಠಡಿಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನ.
ನಮಸ್ಕಾರ. ಈ ದಿನ ನೆರಳೂರು ಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ರಿಲ್ಯಾಂಟೋ ಕೇರ್ಸ್ ಅನ್ನೋ ಕಂಪನಿ ವತಿಯಿಂದ ಒಂದು ಸುಸಜ್ಜಿತವಾದಂತಹ ಗಣಕಯಂತ್ರ ಕೊಠಡಿಯನ್ನು ಅವರು ಕಟ್ಟಿಸಿಕೊಟ್ಟಿರ್ತಾರೆ. ಮೊದಲಿಗೆ ಅವರಿಗೆ ನಮ್ಮೆಲ್ಲ ನೆರಳೂರು ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು ತ ಸಲ್ಲಿಸ್ತೀನಿ. ಏನು ಮಕ್ಕಳಿಗೆ ಯಾವುದೇ ಸರ್ಕಾರಿ ಶಾಲೆ ಮಕ್ಕಳು ಯಾವುದೇ ಖಾಸಗಿ ಶಾಲೆ ಮಕ್ಕಳಿಗಿಂತ ಕಡಿಮೆ ಇಲ್ಲ ಅಂತೇಳಿ ಆ ಮಕ್ಕಳು ವಿದ್ಯಾವಂತರಾಗಬೇಕು, ಅವರಿಗೆ ಉನ್ನತವಾದ ಶಿಕ್ಷಣ ಸಿಗಬೇಕು, ಕಂಪ್ಯೂಟರ್ ಶಿಕ್ಷಣ ಇಲ್ಲೇ ಸಿಗಬೇಕು ಅಂತೇಳಿಬಿಟ್ಟು ಎಲ್ಲ ನೆರಳೂರಿನ ಗ್ರಾಮಸ್ಥರ ಎಲ್ಲರೂ ಸೇರಿ ಅವ್ರ ಹತ್ರ ಹೋಗಿ ನಾವು ರಿಕ್ವೆಸ್ಟ್ ಮಾಡಿದಾಗ ಅವರು ಸಹ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿ ಈ ಕೊಠಡಿಯನ್ನು ಕಟ್ಕೊಟ್ಟಿರ್ತಾರೆ. ನಾವು ಮುಂದೆ ದಾನಿಗಳನ್ನು ಹಿಡಿದು ಇಲ್ಲಿ ಒಂದು ಹತ್ತರಿಂದ ಹದಿನೈದು ಕಂಪ್ಯೂಟರ್ಗಳನ್ನು ಇಲ್ಲಿ ನೆಲೆಗೊಳ್ಳುವ ಥರ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರಿಂದ ಮಕ್ಕಳಿಗೆ ಇಲ್ಲೇ ಕಂಪ್ಯೂಟರ್ ಶಿಕ್ಷಣ ಸಿಗಬೇಕು ಅಂತ ನಾವು ಎಲ್ಲ ಯುವಕರು ಎಲ್ಲ ನಾವು ಗಮನ ಹರಿಸ್ತಾ ಇದ್ದೀವಿ. ಅದೇ ಥರ ಈ ಶಾಲೆ ನಾವು ಓದಿದಂತಹ ಶಾಲೆ ಕೂಡ ಒಂದನೇ ತರಗತಿಯಿಂದ ಏಳನೇ ತರಗತಿ ತನಕ ಇಲ್ಲೇ ನಾವು ಶಿಕ್ಷಣ ತಗೊಂಡು ಇವಾಗೆಲ್ಲ ಒಂದು ಮಟ್ಟದಲ್ಲಿ ಬಂದಿದ್ದೀವಿ ಅಂದರೆ ಈ ಶಾಲೆಯ ಕೊಡುಗೆ ನಮಗೂ ಬಹಳ ಇದೆ. ಆದ್ದರಿಂದ ಒಂದೊಂದು ನಮ್ಮ ಗ್ರಾಮದ ಈ ಶಾಲೆ ಒಂದು ಅಭಿವೃದ್ಧಿಪೂರ್ವಕ ಶಾಲೆ ಆಗಬೇಕು ಅಂತೇಳಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ನೆರಳೂರಿನ ಎಲ್ಲ ಗ್ರಾಮಸ್ಥರು, ಎಲ್ಲ ಪಂಚಾಯಿತಿ ಸದಸ್ಯರು ಹಾಗೂ ದಾನಿಗಳು ಸಹ, ಹಿರಿಯರು ಸಹ ನಮ್ಮ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗೆ ಅದೇ ಸಲ ಈ ಕೊಠಡಿಯನ್ನು ಜವಾಬ್ದಾರಿಯುತವಾಗಿ ತೆಗೆದುಕೊಂಡು ಜೈ ಶ್ರೀರಾಮ್ ಕನ್ಸ್ಟ್ರಕ್ಷನ್ನ ಮಾಲೀಕರಾದಂಥ ಸತೀಶ್ ರೆಡ್ಡಿ ಅವರು ಕಟ್ಟಿಸ್ಕೊಟ್ಟಿದ್ದಾರೆ. ಅವರಿಗೆ ಯಾವುದೇ ಒಂದು ರೂಪಾಯಿ ಸಹ ಲಾಭಾಪೇಕ್ಷೆ ಇಲ್ಲದೆ ಇದು ಪೂರ್ತಿ ಕಟ್ಟಡ ಕಟ್ಟಿ ಉಳಿದಿರೋ ಲಾಭದಲ್ಲಿ ಸರ್ಕಾರಿ ಶಾಲೆ ಎಲ್ಲ ಮಕ್ಕಳಿಗೂ ಸ್ಕೂಲ್ ಬ್ಯಾಗ್ಗಳನ್ನು ಕೊಟ್ಟಿರ್ತಾರೆ. ಅವರಿಗೆ ನಮ್ಮೆಲ್ಲ ಯುವಕರ ಪರವಾಗಿ ಹಾಗೂ ಆ ದೇವರು ಇನ್ನೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ದಾನ ಧರ್ಮಗಳನ್ನು ಮಾಡಲಿ ಅಂತೇಳಿ ಕೇಳ್ಕೊತೀನಿ.
ರೆನಾಲ್ಟಾ ಕಂಪ್ನಿಯವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಏನು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಸುಸಜ್ಜಿತವಾಗಿ ಕಟ್ಟಿಕೊಡ್ತಿದ್ದಂಥ ಕಟ್ಟಡ ಮಾ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದಕ್ಕೆ ಏನು ಅವಶ್ಯಕತೆ ಇದೆ ಕಂಪ್ಯೂಟರ್ಗಳು, ಅದನ್ನು ಕೂಡ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲರ ಸಹಕಾರ, ಏನು ಗ್ರಾಮಸ್ಥರ ಸರ್ಕಾರ ಸತೀಶ್ ಅವ್ರ ಮೂಲಕ ಇದು ಕೊಠಡಿ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಹೇಳಬೇಕು ಅಂದರೆ ಎಲ್ಲ ಗ್ರಾಮಸ್ಥರ, ನೆರಳೂರು ಗ್ರಾಮಸ್ಥರಿಗೆ ಹಾಗೂ ಪಂಚಾಯತಿ ಸದಸ್ಯರಿಗೆ ಇದ್ರ ಬಗ್ಗೆ ಏನು ನಮಗೆ ಕೊಠಡಿ ಕಟ್ಟೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆಲ್ರಿಗೂ ಈ ಸಮಾಜದಲ್ಲಿ ಧನ್ಯವಾದ ತಿಳಿಸ್ತೀನಿ. ರೆನಾಲ್ಟಿಕ್ ರೆನಾಲ್ಟಾ ಕಂಪ್ನಿಯವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಏನು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಸುಸಜ್ಜಿತವಾಗಿ ಕಟ್ಟಿಕೊಡ್ತಿದ್ದಂಥ ಕಟ್ಟಡ ಮಾ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದಕ್ಕೆ ಏನು ಅವಶ್ಯಕತೆ ಇದೆ ಕಂಪ್ಯೂಟರ್ಗಳು, ಅದನ್ನು ಕೂಡ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲರ ಸಹಕಾರ, ಏನು ಗ್ರಾಮಸ್ಥರ ಸರ್ಕಾರ ಸತೀಶ್ ಅವ್ರ ಮೂಲಕ ಇದು ಕೊಠಡಿ ನಿರ್ಮಾಣ ಮಾಡಿದ್ದಾರೆ. ಹಾಗೆ ಹೇಳಬೇಕು ಅಂದರೆ ಎಲ್ಲ ಗ್ರಾಮಸ್ಥರ, ನೆರಳೂರು ಗ್ರಾಮಸ್ಥರಿಗೆ ಹಾಗೂ ಪಂಚಾಯತಿ ಸದಸ್ಯರಿಗೆ ಇದ್ರ ಬಗ್ಗೆ ಏನು ನಮಗೆ ಕೊಠಡಿ ಕಟ್ಟೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆಲ್ರಿಗೂ ಈ ಸಮಾಜದಲ್ಲಿ ಧನ್ಯವಾದ ತಿಳಿಸ್ತೀನಿ.